ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ನಾನು ಸೋಮವಾರದ ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಸೋಮವಾರ ಬೆಳಗ್ಗೆ ಎದ್ದ ತಕ್ಷಣ ಚಿತ್ರಾನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸರ್ವೇ ಸಾಮಾನ್ಯ ಈ ಎಲ್ಲರಿಗೂ ಚಿತ್ರಾನ್ನ ಗೊತ್ತೇ ಗೊತ್ತಿರುತ್ತೆ. ಹಾಗೆ ಅವರೆಕಾಳು ಉಪ್ಸಾರು ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಮುದ್ದೆಗೆ ಹಸಿ ಅವರೆಕಾಳು ಉಪ್ಸಾರು ಮತ್ತು ಹಸಿಮೆಣಸಿನಕಾಯಿ ಹಸಿ ಖಾರ ಯಾರಿಗೆಲ್ಲ ಇಷ್ಟ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕೋದನ್ನು ಮರಿಬೇಡಿ. ಸರ್ವೇ ಸಾಮಾನ್ಯವಾಗಿ ಒಣಮೆಣಸಿನ್ಕಾಯಿ ಉಪ್ಪೆಸ್ರನ್ ಖಾರ, ಹಸಿಮೆಣಸಿನ್ಕಾಯಿ ಉಪ್ಪೆಸ್ರನ್ ಖಾರ ಮಾಡ್ತೀವಿ. ಹಸಿಮೆಣಸಿನ್ಕಾಯಿ ಉಪ್ಪೆಸ್ರನ್ ಖಾರನ ಕೆಂಡದಲ್ಲಿ ಸುಟ್ಟು ಮಾಡ್ತಾರೆ, ಹಾಗೆ ಒಲೆ ಮೇಲೆ ಬಾಂಡಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಹುರಿದು ಮಾಡ್ತಾರೆ. ನಾನು ಮಾತ್ರ ಸಾ ಉಪ್ಸಾರೊಳಗಡೆ ಆ ಹಸಿಮೆಣಸಿನ್ಕಾಯಿನ ಹಾಕಿ ಬೇಯಿಸಿ ಮಾಡ್ತಾಯಿದ್ದೀನಿ. ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಪ್ರಯತ್ನ ಪಡೋದು ಮಾತ್ರ ಮಿಸ್ ಮಾಡಿದರೆ ಪ್ರಯತ್ನ ಪಡಿ. ಯಾಕೆ ಗೊತ್ತಾ ಒತ್ತಿ ಒತ್ತಿ ಹೇಳ್ತಾ ಇರೋದು, ಈ ಅವರೆಕಾಳು ಸೀಸನಲ್ಲಿ ಈ ಉಪ್ಸಾರು ಮಿಸ್ ಮಾ ಮಿಸ್ ಮಾಡ್ಕೊಳ್ತು ಅಂದರೆ ನಿಜವಾಗ್ಲೂ ನಾವು ದುರಾದೃಷ್ಟವಂತರು ಅನ್ಕೋಬೇಕು, ಅಷ್ಟು ಚೆಂದ ಇರುತ್ತೆ. ಅದರಲ್ಲೂ ಉಪ್ಸಾರು ಪ್ರಿಯರಿಗೆ ಈ ಒಂದು ಉಪ್ಸಾರು ಹೇಳಿ ಮಾಡಿಸ್ದಾಗಿರುತ್ತೆ. ಬನ್ನಿ, ನೋಡಿದ್ರಲ್ಲ, ಚಿತ್ರಾನ್ನ ರೆಡಿ ಮಾಡಾಯಿತು. ಇವಾಗ ಚಿತ್ರಾನ್ನ ರೆಡಿ ಮಾಡಿ ಪಕ್ಕಕ್ಕಿಟ್ಟಾದಮೇಲೆ ಉಪ್ಸಾರನ್ನು ರೆಡಿ ಮಾಡ್ಕೊಳ್ತೀನಿ. ಜ್ವರ ಬಂದವ್ರಿಗೆ ಮಾತ್ರ ತುಂಬ ಒಳ್ಳೆಯದು, ತುಂಬ ರುಚಿ ಕೊಡುತ್ತೆ. ನಾಲಿಗೆ ನಾಲಿಗೆ ಕೆಟ್ಟೋಗಿದ್ರೆ ಒಳ್ಳೆ ರುಚಿ ಕೊಡೋದು. ಚಿಕ್ಕ ಚಿಕ್ಕ ಮಕ್ಕಳಿಗೆ ಈ ಕಟ್ಟಿನಲ್ಲಿ ಅನ್ನ ತಿನ್ಸಿದ್ರೆ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ವಯಸ್ಸಾಗಿರೋರಿಂದ ಹಿಡಿದು ಆರು ಮಕ್ ಆರು ವರ್ಷದ ಮಕ್ಕಳಿಂದ ಹಿಡಿದು ಅರವತ್ತು ವರ್ಷದ ವಯೋವೃದ್ಧರವರೆಗೂ ಖಂಡಿತವಾಗಲೂ ಇಷ್ಟಪಟ್ಟು ತಿನ್ನುವಂಥ ಉಪ್ಸಾರು ಇದು. ನಾನು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ಖಾರಕ್ಕನುಗುಣವಾಗಿ. ಖಾರ ಇದ್ದರೆ ತುಂಬ ಚೆಂದ. ಕೆಲವೊಂದು ಹಸಿಮೆಣಸಿನ್ಕಾಯಿ ಖಾರ ಇರೋದಿಲ್ಲ, ಅಂಥದನ್ನು ತಗೊಂಡ್ರೆ ಅಷ್ಟೊಂದು ಖಾರ ಉಪ್ಸಾರು ಖಾರ ರುಚಿ ಬರೋದಿಲ್ಲ, ಒಂಥರ ಎಗಟು ಥರ ಹೊಡಿತಾ ಇರುತ್ತೆ. ಹಾಗಾಗಿ ಹಸಿಮೆಣ್ಸಿನ್ಕಾಯಿ ತಗೊಂಡಾದಮೇಲೆ ನೋಡ್ತಾ ಇದ್ದೀರಲ್ಲ, ಅವರೆಕಾಳು ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಹತ್ತತ್ರ ಇದೆ. ಹಾಗೆ ಒಂದು ಟೊಮೊಟೊವನ್ನು ತೊಗೊಂಡಿದ್ದೀನಿ. ಒಲೆ ಮೇಲೆ ಕುಕ್ಕರಲ್ಲಿ ನೀರಿಟ್ಟು ಕುಕ್ಕರ್ ನೀರು ಕುದೀತಾ ಇದ್ದಾಗೆ ಅವರೆಕಾಳು ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಅದ್ರ ಜೊತೆಗೆ ಟೊಮೊಟೊನ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಓಪನ್ ಪಾತ್ರೆಯಲ್ಲೂ ಬೇಯಿಸ್ಕೋಬೋದು, ಬೇಕಂದರೆ ಕುಕ್ಕರಲ್ಲೂ ಒಂದು ವಿಸಲ್ ತೊಗೊಂಡ್ರೆ ಸಾಕು, ಚೆನ್ನಾಗಿ ಬೆಂದೋಗಿರುತ್ತೆ ಕಾಳು. ಯಾಕೆ ಕುಕ್ಕರಲ್ಲಿ ಬೇಯಿಸ್ಕೊಳ್ತಿರೋದು ಅಂದರೆ ಟೊಮೊಟೊ ಹಣ್ಣು ಬೇಯಬೇಕು, ಬೇಗ ಕೆಲಸ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಕುಕ್ಕರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಕಡೆ ಪಕ್ಕದಲ್ಲಿ ನಾನು ಅನ್ನಕ್ಕೂ ಸಹ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಬಿಸಿ ಬಿಸಿ ಮುದ್ದೆ ಮಾಡಬೇಕು. ಏನು ಬೆಳಿ ಬೆಳಗ್ಗೆನೆ ಸೋಮವಾರ ಮುದ್ದೆ ಎಲ್ಲನೂ ಮಾಡಿಬಿಡ್ತಿದ್ದೀರಾ ಅಂತಂದರೆ ನಮಗೆ ಚಿತ್ರಾನ್ನ ಆದರೆ ಯಜಮಾನಪ್ಪನಿಗೆ ಮುದ್ದೆ ಬೇಕಲ್ವಾ, ಅದಕ್ಕೆ. ಹಾಗೆ ಹಸಿಮೆಣಸಿನ್ಕಾಯಿ ಎಲ್ಲ ಬೆಂದಿದೆ, ನೋಡ್ತಾ ಇದ್ದೀರಲ್ಲ, ಕುಕ್ಕರ್ ಒಂದು ವಿಷಲ್ ಆದ ತಕ್ಷಣ ಮುಚ್ಚಳ ತೆಗೆದೆ. ಹಸಿಮೆಣಸಿನ್ಕಾಯಿ, ಟೊಮೊಟೊ ಹಣ್ಣು, ಹಾಗೆ ಒಂದೆರಡು ಸ್ಪೂನಷ್ಟು ನಾನು ಅವರೆಕಾಯಿನ ಅವರೆಕಾಳನ್ನು ತೆಗೆದು ಹಾಕ್ಕೊಳ್ತೀನಿ. ಯಾಕೆಂದರೆ ಖಾರ ರುಬ್ಬಲಿಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಕೂಡ ಕೊಡುತ್ತೆ. ಈ ಹಸಿ ಅವರೆಕಾಳು, ತೊಗರಿಕಾಳು, ಮೊಳಕೆ ಹುರುಳಿಕಾಳನ್ನು ಬೇಯಿಸ್ಕೊಂಡಿರೋ ಅಂಥದನ್ನು ಒಂದೆರಡು ಸ್ಪೂನು ಖಾರ ರುಬ್ಬುವಾಗ ಹಾಕ್ಕೊಂಡು ನೋಡಿ, ಆಹಾ, ಉಪ್ಸಾರು ಖಾರ ಅಷ್ಟು ರುಚಿ ಕೊಡುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಎರಡೇ ಸ್ಪೂನು, ಅದಕ್ಕಿಂತ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರೋದಿಲ್ಲ.
ಹಾಗೆ ಇವಾಗ ಬನ್ನಿ, ಉಪ್ಸಾರು ಖಾರಕ್ಕೆ ಏನೇನು ಬೇಕು ಎಲ್ಲನೂ ನೋಡ್ಕೊಂಬರೋಣ. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇವಾಗ ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಕಾಳು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಚಳಿಗಾಲ ಒಂದೆರಡು ಕಾಳು ಜಾಸ್ತಿನೇ ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ. ಮಾತ್ರ ಕಾ ಇದು ಒಂದು ಉಪ್ಸಾರು ಬಂದು ಶೀತ ಕೆಮ್ಮು ಆಗಿರೋರು ಮಾತ್ರ ಒಳ್ಳೆ ಬಾಯಿ ರುಚಿ ಅಂತಲೇ ಹೇಳ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಪುಡಿ ಉಪ್ಪು ಹಾಕೋ ಬದಲು ಹರಳುಪ್ಪನ್ನು ಹಾಕಿದ್ರೆ ಒಳ್ಳೆ ಟೇಸ್ಟ್. ಯಾವುದೇ ಒಂದು ಪಲಾವಾಗಲಿ ಸಾಂಬಾರಾಗಲಿ ಹರಳುಪ್ಪು ಹಾಕಿದ್ರೆ ತುಂಬ ರುಚಿ ಕೊಡುತ್ತೆ. ಹಾಗೆ ಹುಣಸೆ ಹಣ್ಣನ್ನು ಹಾಕ್ಕೊಳ್ತೀನಿ. ನಿಮಗೆ ಎಷ್ಟು ಹುಣಸೆ ಹಣ್ಣು ಬೇಕು, ನೀವು ಹುಳಿ ಸ್ವಲ್ಪ ಜಾಸ್ತಿ ತಿಂದರೆ ಮುಂದಾಗ ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ಹುಳಿ ಕಡಿಮೆ ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಸಾಕು. ಇದೆಲ್ಲ ಹಾಕ್ಕೊಂಡ್ಮೇಲೆ ಹಸಿ ಅವರೆಕಾಳು ಬೇಯಿಸಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಉಪ್ಸಾರನ್ನು ಇದರಲ್ಲಿ ಬೇಯಿಸಿರುವಂತಹ ಹಾಕ್ಕೊಳ್ತಾ ಇದ್ದೀನಿ.
ಹಸಿಮೆಣಸಿನ್ಕಾಯಿ.
ಅದರ ಜೊತೆಯಲ್ಲಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಖಾರ ಮಾತ್ರ ಘಮ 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 ಅಂತ ಇರುತ್ತೆ. ಹಾಗೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿನ ನಾನು ಇಲ್ಲಿ ಎರಡು ಗಂಡೆ ತಗೊಂಡಿದ್ದೀನಿ. ಫಾರಮ್ ಬೆಳ್ಳುಳ್ಳಿಗಿಂತ ಜವಾರಿ ಬೆಳ್ಳುಳ್ಳಿ ತುಂಬ ಚೆನ್ನಾಗಿರುತ್ತೆ. ಇದು ಮಾತ್ರ ಫಾರಮ್ ಬೆಳ್ಳುಳ್ಳಿನೂ ಅಲ್ಲ, ಜವಾರಿನೂ ಅಲ್ಲ, ಮಧ್ಯಂತರದ ಬೆಳ್ಳುಳ್ಳಿ ಇದು. ಅದು ತಗೊಂಡಿದ್ದೀನಿ. ತಗೊಂಡು ಅದನ್ನೆಲ್ಲನೂ ಸಹ ರುಬ್ಲಿಕ್ಕೆ ಹಾಕ್ಕೊಳ್ತೀನಿ. ಇಲ್ಲಿ ನಾನು ರುಬ್ಲಿಕ್ಕೆ ಅಂದ್ಬಿಟ್ಟು ನಾನು ನೀರನ್ನು ಹಾಕ್ತಾಯಿಲ್ಲ. ಫಸ್ಟು ಹಾಗೆ ಪೇಸ್ಟ್ ಮಾಡಿಕೊಂಡು ಅದಾದಮೇಲೆ ಒಂದು ಸೌಟು ಉಪ್ಸಾರನ್ನು ಹಾಕ್ಕೊಂಡು ರುಬ್ಕೊಳ್ತೀನಿ. ಅದನ್ನೆಲ್ಲ ರುಬ್ಕೊಂಡಾದಮೇಲೆ ಏನು ಮಾಡ್ತೀನಿ, ಅಲ್ಲಿ ರುಬ್ತಾ ಇರಲಿ. ಅಷ್ಟೊತ್ತಿಗೆ ನನಗಿಲ್ಲಿ ಮುದ್ದೆಗೆ ಅಂತಂದ್ಬಿಟ್ಟು ಇದು ಹೆಸರಿಟ್ಟಿದ್ದೆ, ಅಂದರೆ ನೀರಿಟ್ಟಿದ್ದೆ. ನೀರು ಕುದೀತಾ ಇತ್ತು. ಸ್ವಲ್ಪ ಹಿಟ್ಟನ್ನು ಹಾಕಿ ಕಲಸಿ ಅದನ್ನು ಗಂಜಿ ಮಾಡಿಕೊಂಡೆ. ಅದಾದಮೇಲೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಇವಾಗ ನಾದ್ತಾ ಇದ್ದೀನಿ. ಹಾಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾವಾಗೆ ಅಂದರೆ ಯಾಕೆ ಅಂದರೆ ಸಜ್ಜೆ, ನವಣೆ ಇದನ್ನೆಲ್ಲನೂ ಹಾಕಿ ಸಿರಿಧಾನ್ಯಗಳನ್ನು ಹಾಕಿ ನಾನು ರಾಗಿ ಮುದ್ದೆಯನ್ನು ಮಾಡಿಸಿರೋದು ಆಯಿತಾ. ಇವಾಗ ರಾಗಿ ಮುದ್ದೆನ ಪಂಗ್ಲಿಕ್ಕೆ ಬಿಟ್ಟಿದ್ದೀನಿ, ಅದು ಪಂಗ್ತಾ ಇರಲಿ. ನೋಡ್ತಾ ಇದ್ರಲ್ಲ, ಉಪ್ಸಾರು ಖಾರ ರೆಡಿ ಆಯಿತು. ಸ್ವಲ್ಪೇ ಸ್ವಲ್ಪ ನಾನು ಉಪ್ಸಾರನ್ನು ಹಾಕ್ಕೊಂಡಿರೋದ್ರಿಂದ ತಣ್ಣೀರು ಹಾಕೋ ಅವಶ್ಯಕತೆ ಇಲ್ಲ. ಹಾಗೆಯೇ ಈ ಉಪ್ಸಾರು ಖಾರನ ಫ್ರಿಝಲ್ಲಿ ಇಡೋದಾದರೆ ಒಂದು ವಾರ ಇಟ್ಟು ತಿನ್ಬೋದು, ಹೊರಗಡೆ ಇರೋದಾದರೆ ಎರಡು ದಿನ ಅಥವಾ ಮೂರೇ ದಿನ. ಯಾಕಂದರೆ ಉಪ್ಸಾರು ಹಾಕಿರ್ತೀವಲ್ಲ, ಅದ್ರ ಜೊತೆಗೆ ಸಾರಲ್ಲೂ ಬೆಂದಿರುತ್ತೆ, ಆ ಕಾರಣಕ್ಕೋಸ್ಕರ. ಇವಾಗ ನಾನು ಟೊಮೊಟೊ ಬೇಯಿಸಿದ್ನಲ್ವ, ಅದನ್ನು ಉಪ್ಸಾರು ಖಾರ ರುಬ್ಬಿರೋ ಜಾರಿಗೆ ಹಾಕ್ಕೊಂಡು ನೈಸ ರುಬ್ಬಿ ಅದನ್ನು ತೆಗೆದು ಉಪ್ಸಾರೊಳಗಡೆ ಹಾಕಿ ಒಂದೆರಡು ಕುದಿ ಕುದಿಸ್ಕೋತು ಅಂದರೆ ರುಚಿಯಾಗಿರೋ ಉಪ್ಸಾರು ರೆಡಿಯಾಯಿತು. ಮುದ್ದೆನೂ ಸಹ ಚೆನ್ನಾಗಿ ಬೆಂದಿತ್ತು. ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ತೀನಿ ಸಿಮ್ಮಲ್ಲಿ ಇಟ್ಬಿಟ್ಟು. ಆವಾಗ ಮುದ್ದೆ ಚೆನ್ನಾಗಿರುತ್ತೆ, ಕೈಗಂಟೋದಿಲ್ಲ, ಚೆನ್ನಾಗಿ ಬೆಂದಿತ್ತು. ಈಗ ಮುದ್ದೆ ಒಂದೆರಡು ಮುದ್ದೆ ಮಾಡ್ಕೊಂಡಿದ್ದೀನಿ ಸಾಕು. ಯಾಕೆಂದರೆ ಬೆಳಿಗ್ಗೆ ಬೆಳಿಗ್ಗೆನೇ ನಮ್ಮ ಮನೆಯವ್ರಿಗೆ, ನನಗೆ ಮತ್ತು ನನ್ನ ಮಗನಿಗೆ ಸ್ವಲ್ಪ ಕೊಡೋಣ ಅಂತ ಹಾಕ್ಕೊಂಡೆ. ಬಾಕ್ಸಿಗೆ ಚಿತ್ರಾನ್ನ ಹಾಕ್ಕೊಂಡಿದ್ದೀನಿ. ಇನ್ನೇನು ಬೇಕಲ್ವಾ, ಉಪ್ಸಾರು ರಾಗಿ ಮುದ್ದೆ ಮುಂದೆ ಬೇರೆ ಇನ್ಯಾವ ಊಟನೂ ಇಲ್ವಂತೆ. ಅಪ್ಪ ಅವನಂತಹ ಬಂಧು ಬಳಗ ಇಲ್ವಂತೆ, ಸೊಪ್ಪು ಊಟದಂತಹ ಊಟ ಇಲ್ವಂತೆ, ಉಪ್ಪಿಗಿಂತ ರುಚಿ ಬೇರೆ ಏನೂ ಇಲ್ಲ ಅಂತ ನಮ್ಮವ್ವ ಗಾದೆ ಹೇಳ್ತಾಯಿದ್ರು. ಸ್ನೇಹಿತರೆ, ಹಿಟ್ಟಿನ ಮುದ್ದೆ ಕಟ್ಟಾದ ಮೇಲೆ ಪಾತ್ರೆಗೆ ಯಾಕೆ ನಮಸ್ತೆ ಮಾಡ್ಕೊಳ್ತೀರಾ ಅಂತಂದರೆ, ಮಹಾಲಕ್ಷ್ಮಿ ಸ್ವರೂಪ, ಅನ್ನಪೂರ್ಣೆ ಸ್ವರೂಪ, ಪಾರ್ವತಿ ಸ್ವರೂಪ ಅಂತ ನಮಸ್ತೆ ಮಾಡಿಕೊಂಡು ನನ್ನ ಮನೇಲಿ ಯಾವತ್ತೂ ಅನ್ನಕ್ಕೆ ಮುದ್ದೆಗೆ ಯಾವುದಕ್ಕೂ ತೊಂದರೆ ಬರದೇ ಇರೋ ಹಾಗೆ ಆಗಲಿ ಅಂತ ನಮಸ್ಕಾರ ಮಾಡ್ಕೊಳ್ಳೋದು. ನೋಡೋದಲ್ಲ, ಈಗ ಕುದಿಸ್ಕೊಂಡೆ ಒಂದೆರಡು ಕಾ ಕುದಿನ, ಏಕೆಂದರೆ ಟೊಮೊಟೊ ರುಬ್ಬಾಕಿದ್ನಲ್ವ ಅದಕ್ಕೆ. ಅದರ ಜೊತೆ ಬಿಸಿ ಬಿಸಿ ರಾಗಿ ಮುದ್ದೆ, ಉಪ್ಸಾರು ಖಾರ, ಸ್ವಲ್ಪ ತುಪ್ಪ ಇದ್ದರೆ ಮಜವೋ ಮಜಾ. ಸ್ನೇಹಿತರೆ, ಈ ಸೋಮವಾರದ ಪುಟ್ಟಲಾಗನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.